ಸ್ವರ್ಣ ಲಂಕೆಯನ್ನು ನಿರ್ಮಾಣ ಮಾಡಲು ನನಗೆ ಪ್ರೇರೇಪಿಸಿದ ಜನ್ಮದಾತೆ ಇದೋ ಶರಣು ತಾಯೇ. ಸಾವಿರಾರು ಮಕುಟ ಮರ್ದನರ ಕುತ್ತಿಗೆಯನ್ನು ಕಿತ್ತೊಗವ ದಕ್ಷ ದಕ್ಷಿಣೇಶ್ವರ ದಶಕಂಠ ರಾವಣೇಶ್ವರ ಮಂಡಿಸುವ ಮಹಾಪೀಠ.
ಲಂಕಾಧಿಪಾಲನ ದೇವಾ ರಾವಣ ಲೋಕೈಕ ವೀರ. ಲಂಕಾಧಿಪಾಲನ ದೇವಾ ರಾವಣ ಲೋಕೈಕ ವೀರ. ಕಾರಿ ಸನ್ನುತ ಲೋಕಾದಿ ಸೇವಿತ ನಾಗೇಶ ಮುಖ ಚಂದ್ರಾಗ್ರಜ. ಕಾರಿ ಸನ್ನುತ ಲೋಕಾದಿ ಸೇವಿತ ನಾಗೇಶ ಮುಖ ಚಂದ್ರಾಗ್ರಜ. ರಾವಣ ದೇವಾದಿ ದೇವಾ ರಾವಣ ಲೋಕೈಕ ವೀರ. ಲಂಕಾಧಿಪಾಲನ ದೇವಾ ರಾವಣ ಸಾರ್ವಭೌಮಕ್ಕೆ ಜೈ ಪರ ಜೈ ಪರ ಜೈ ಪರ.
ಭಾಂಡವೆಲ್ಲವಂ ಕರಗತ ನೆನೆಸಿರ್ಪಂ ನಳಿನೇ ದರ್ಭಾಂಡವೆಲ್ಲವಂ ಕರಗತ ನೆನೆಸಿರ್ಪಂ ಮಹೇಂದ್ರಾದಿ ದೇವತೆಗಳನ್ನ ಮಹೇಂದ್ರಾದಿ ದೇವತೆಗಳನ್ನ ಶರಣ ಸೇವೆಯ ಗೈಯಲ್ ಸುರನಾರಿಯರ ನವಗಾನ ನರ್ತನಗಳ ವೀಕ್ಷಿಸುತ್ತೆ. ಪ್ರಹಸ್ತ ಸುರನಾರಿಯರ ನವಗಾನ ನರ್ತನಗಳ ವೀಕ್ಷಿಸುತ್ತೆ.
ಪ್ರಭು,
ಅಮರ ವಿಲಾಸ ವೈಭವದಿ ಮೆರೆವ ಅಮರ ವಿಲಾಸ ವೈಭವದಿಂ ಮೆರೆವ ದಶಮುಖಂಗೆ ಅದಾರು ಸಾಟಿ. ಧ್ವಜವ ಮೆರಸಿನಲಿದೆ ದಶಮುಖನ ಸಿರಿಯ ವಿಜಯೇ, ಧ್ವಜವ ಮೆರಸಿನಲಿದೆ ದಶಮುಖನ ಸಿರಿಯ ವಿಜಯೇ, ಪ್ರಜಾ ಪೂಜಿತ ಪ್ರತಿಧ್ವನಿ ಪರ ಪ್ರಹಸ್ತ ಆದ್ರ ಪ್ರಜಾ ಪೂಜಿತ ಪ್ರತಿಧ್ವನಿ ಪರ ಪ್ರಚಂಡ ಪರಾಕ್ರಮ ಶೋಭಿತ ಸದಾಶಿವನ ಶುಭ ವಿಭೂತಿ ವಿಲಸಿತ. ಮಹೋದರ ಪಾಪಶ್ವಾದಿಗಳೇ, ಸದಾ ಶಿವನ ಶುಭ ವಿಭೂತಿ ಸದಾ ಶಿವನ ಶುಭ ವಿಭೂತಿ ವಿಲಸಿತ, ಸದಾ ಶಿವನ ಶುಭ ವಿಭೂತಿ ವಲಿಸಿತ ಯಶೋ ಭಾಗ್ಯ ನಿಜ ಯಶೋ ಲಾಭಿ ವಿಜಯೇ, ಧ್ವಜವ ಮೆರಸಿನಲಿದೆ ದಶಮುಖನ ಸಿರಿಯ ವಿಜಯೇ. ಪ್ರಹಸ್ತ ಕುಂಭಕರ್ಣ ವಿಭೀಷಣ ಮಧುಬಕರ ಪಿಡಿದು ಮೆರೆ ದಶ ದಿಶಮ ಗೆಲಿದು ಮೆರವೆ. ವಿಜಯ ಮಧುವಕರ ಪಿಡಿದು ಮೆರೆದು ದಶ ದಿಶಮ ಗೆಲಿದು ಮೆರವೆ. ಅಖಿಲ ಲೋಕ ಸರಿ ಸಮಾನ ರಹಿತ, ಅಖಿಲ ಲೋಕ ಸರಿ ಸಮಾನ ರಹಿತ, ಅಖಿಲ ಲೋಕ ಸರಿ ಸಮಾನ ರಹಿತ ಪ್ರಭುವೆನಿಪ ದಶವದನೆ ಸರಿ ಸಮರೇ, ಪ್ರಭುವೆನಿಪ ದಶವದನೆ ಸರಿ ಸಮರೇ, ಪ್ರಭು ಕನಿಪ ದಶ ವದನೆ ಸರಿ ಸಮರೆ, ಪ್ರಭುವೆನಿಪ ದಶವದನೆ ಸರಿ ಸಮರೆ. ಧ್ವಜವ ಮೆರೆಸಿನಲಿದೆ ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ. ಪ್ರಹಸ್ತ, ವಿಭೀಷಣ, ಕುಂಭಕರ್ಣ, ಮಹೋದರ ಪ್ರಭು, ಮಹಾಪಾರ್ಶ್ವಾದಿಗಳೇ, ಅಖಂಡವನಿ ಮಂಡಲ ದಿಗ್ವಿಜಯ ದಂಡಯಾತ್ರೆಯಲ್ಲಿ ಮುಖಂಡರೆನಿಸಿ ಮೆರೆದವರ ರುಂಡಮುಂಡಗಳನ್ನು ಚೆಂಡಾಡಿ ಈ ದೋರ್ದಂಡನ ಭದ್ರಪೀಠ ತಪ್ಪಿಸಿದ ಮಹಾಮಂಡಲಾಧೀಶ್ವರರೇ, ಸಮರಾಂಗಣದಲ್ಲಿ ಸಮಯವನ್ನರಿತು ಸೂಕ್ತ ಸಲಹೆಗಳನ್ನು ನೀಡಿದ ಪ್ರಹಸ್ತ ಮಹೋದರ ಮಹಾಪಾರ್ಶ್ವಾದಿಗಳೇ, ಲಂಕಾ ವೀರರೆಂಬ ಬಿರುದನ್ನು ಹೊತ್ತು ಲಂಕಾ ಸಾಮ್ರಾಜ್ಯಕ್ಕೆ ಭದ್ರ ಕಂಬಗಳಂತಿರುವ ನನ್ನ ತಮ್ಮಂದಿರಾದ ವಿಭೀಷಣ, ಕುಂಭಕರ್ಣ, ಮಹೋದರ ಮಹಾಪಾರ್ಶ್ವ, ಇಂದು ನಿಮ್ಮೆಲ್ಲರ ನಿಸ್ವಾರ್ಥ ಸೇವೆಯ ನಿಷ್ಠೆಯಿಂದ ನಾನು ಈ ತ್ರಿಲೋಕವನ್ನೇ ಜಯಿಸಿ ತ್ರಿಲೋಕ ವಿಖ್ಯಾತ ಪರಾಕ್ರಮನೆನಿಸಿಕೊಂಡಿರುವ ಧೀರ ದಶಕಂಠ ರಾವಣನು ಶಿವನ ಪರಮೇಶ್ವರನ್ನು ಮೆಚ್ಚಿಸಲು ಅನರ್ಪಿಸಿ ಅನೇಕ ವರ್ಷಗಳ ಕಾಲ ಘೋರ ತಪಸ್ಸನ್ನಾಚರಿಸಿ ನನ್ನ ದೇಹವನ್ನೇ ರುದ್ರವೀಣೆಯನ್ನಾಗಿಸಿ ಕರುಳುಗಳನ್ನೇ ತಂತಿಯಾಗಿಸಿ ಸಾಮಗಾನವನ್ನೇ ಹಾಡಿ ಶಂಕರಾಭರಣ ರಾಗವನ್ನೇ ರಚಿಸಿದ ಈ ಶಿವಭಕ್ತ ರಾವಣನ ಅವಿಚ್ಛಿನ್ನ ಶಿವಚರಣೆ ಕೈಕಸ ಮಾತೃಶ್ರೀಗಳ ಐಕ್ಯತಾ ಲಿಂಗಾರ್ಚನೆಯ ಶ್ರೀರಕ್ಷೆಯಿಂದ ನಮ್ಮ ದಿಗ್ವಿಜಯವು ಯಾವುದೇ ನಿರಾಂತಕವಿಲ್ಲದೆ ನಡೆದಿದೆ, ನಡೆದಿದೆ, <laughs> ನಡೆದಿದೆ.
ಪ್ರಭು,
ಇನ್ನು ಅರನವರ ಬಲವೆಂಬ ವಜ್ರ ಕವಚವನ್ನು ತೊಟ್ಟು ಸುರವೃಂದವನ್ನೇ ಕಾರುವಂತ ಮಹಾಬ್ರಾಹ್ಮಣ ಬ್ರಹ್ಮಕುಲೋತ್ಪನ್ನ ಈ ಸ್ವರ್ಣಲಂಕಾಧೀಶ್ವರ ವಿಶ್ವದೋಳ್ ಹೆಸರಾಂಕಿತ ಅಪ್ರತಿಮ ವೀರ ಸ್ವಸಾಮರ್ಥ್ಯ ಬಲಧೋಳ್ ಸ್ವರ್ಣಲಂಕೆಯನ್ನೇ ನಿರ್ಮಾಣ ಮಾಡಿ ಸ್ವಸಾಮರ್ಥ್ಯ ಬಲದೋಳ್ ಸ್ವರ್ಣಲಂಕೆಯನ್ನೇ ನಿರ್ಮಾಣ ಮಾಡಿ ಆ ದೇವತೆಗಳನ್ನೇ ಹಿಡಿದು ತಂದು ನನ್ನ ಆಸ್ಥಾನಕ ದ್ವಾರಪಾಲಕರನ್ನಾಗಿಸಿ ನವಗ್ರಹಗಳನ್ನೇ ಹಿಡಿದು ತಂದು ನನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿಸಿ ಅಷ್ಟದಿಕ್ಪಾಲಕರನ್ನೇ ಬಂಧಿಸಿ ನನ್ನ ಮುಡಿತರನ್ನಾಗಿ ಮಾಡಿಕೊಂಡಿರುವೆನು. ಸೃಷ್ಟಿಕರ್ತನಾದ ಬ್ರಹ್ಮದೇವನಿಂದ ವರಗಳನ್ನು ಪಡೆದ ನನಗೆ ಅದೇ ಬ್ರಹ್ಮದೇವನು ದಿನವು ನನ್ನ ಸ್ಥಾನದಲ್ಲಿ ನನ್ನ ಬಲಭಾಗದಲ್ಲಿ ನಿಂತು ನನ್ನ ಪಂಚಾಂಗ ಓದುವನು.
ಸ್ವಸಾಮರ್ಥ್ಯ ಬಲದೋಳ್ ಸ್ವರ್ಣಲಂಕೆಯನ್ನು ನಿರ್ಮಾಣ ಮಾಡಿ ದೇವೇಂದ್ರನ ಅಮರಾವತಿ ನಗರವನ್ನೇ ಅಣಕಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ ದಕ್ಷಿಣೇಶ್ವರ ಎಂದು ಬಿರುದು ಅಂಕಿತನಾಗಿರುವ ಈ ತ್ರಿಭುವನ ಭೀಕರ ಭಯಂಕರ ದಶಕಂಠ ರಾವಣನ ಆಳ್ವಿಕೆಯಲ್ಲಿ ದೇವದಾನವ, ಗರುಡ ಗಂಧರ್ವ, ಯಕ್ಷ ಕಿನ್ನರ ಕಿಂಪುರುಷರಾದಿಯಾಗಿ ಎಲ್ಲರೂ ಎಲ್ಲರೂ ಅವರವರ ಕಾರ್ಯಗಳನ್ನು ಮಾಡುತ್ತಾ ನಿರತರಾಗಿರುವರೇ, ಅದನ್ನು ತಿಳಿಸು ಪ್ರಹಸ್ತ.
ಅಪ್ಪಣೆ ಪ್ರಭು. ವೀರ ಧೀರ ರಣ ಭೀಕರ ಸುರ.